ಅಲ್ಲ, ನಿನಗೇನ್ ಬಂದೈತೆ ಅಂತ? ನಿಮ್ಮ ಅಕ್ಕ ಪಾಪ ಬಡವ್ರ ಮನೆಗೆ ಹೋದ್ರೂ ಅಷ್ಟು ಚೆನ್ನಾಗಿ ಸಂಸಾರ ಮಾಡ್ಕೊಂಡವಳೆ, ಅವಳ ಕಡೆಯಿಂದ ಒಂದ್ ಕಂಪ್ಲೇಂಟ್ ಇಲ್ಲ. ಆದ್ರೆ ನಿನಗೆ ಇಷ್ಟೊಂದು ಅನುಕೂಲ ಇರೋ ಮನೆ ಕೊಟ್ರು ಸೊಂಟಕ್ಕೆ ಸಂಸಾರ ಮಾಡ್ಕೊಂಡಿರೋಕೆ ಏನ್ ದೊಡ್ಡೋಗ ನಿನಗೆ? ಒಂದ್ ಇಲ್ಲಿ ಕೂತಿದ್ಯಾ ಮಾನ ಮರ್ಯಾದೆ ಕೊಂಡು? ಆ ನಿಮ್ಮ ಅಪ್ಪ ಅಮ್ಮನ ಮಾನ ಮರ್ಯಾದೆ ಎಷ್ಟು ಹೋಗ್ಬೇಡ, ಅಲ್ಲ ನಮ್ಮ ಅಣ್ಣಂಗೆ ಹಾರ್ಟ್ ಅಟ್ಯಾಕ್ ಆಗ ಮಾಡಿದ್ಯಾ? ಬಿಕ್ನಾಸಿ ಬಿಕ್ನಾಸಿ. ಹಾ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಏನೇ ಮಾಡ್ಬೇಕು?
ಏನು, ಅಪ್ಪ ಅಮ್ಮಂಗೆ ಹಾರ್ಟ್ ಅಟ್ಯಾಕ್ ಆಗ ನಾನ್ ಕಾರಣನ? ಯಾರು ಹೇಳಿದ್ದು? ಅವ್ರ ಆರೋಗ್ಯ ಸಮಸ್ಯೆಯಿಂದ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿತ್ತು, ಅದಕ್ಕೆ ನಾನ್ ಕಾರಣ ಅಲ್ಲ. ಅವ್ರವ್ರ ಆರೋಗ್ಯ ಅವ್ರವ್ರ ಕೈಲೇ ಇರುತ್ತೆ. ಹಾ, ಯಾಕೆ ಟೆನ್ಷನ್ ಮಾಡ್ಕೋಬೇಕು ನನ್ನ ಮೇಲೆ? ನಾನೇ ಆರಾಮಾಗಿದ್ದೀನಿ ಇಲ್ಲಿ, ನನ್ನ ಬಗ್ಗೆ ಯಾಕೆ ಟೆನ್ಷನ್ ಮಾಡ್ಕೋಬೇಕು? ಹಿಂಗೇನೆ ನಮ್ಮಮ್ಮ ಆರೋಗ್ಯ ಹಾಳಾಗುತ್ತೆ ನಿಮ್ಮ ಅಪ್ಪಂದು ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಮದುವೆ ಮಾಡಿ ಕಳಿಸ್ಬಿಟ್ರು. ಆಮೇಲೆ ಅನುಭವಿಸಿದ್ ನಾನು. ಯಾರು ಹೇಳಿಲ್ಲ, ಹೇಳ್ ಕೇಳಲಿಲ್ಲ, ಯಾರು ಬಂದು ನೋಡ್ಲಿಲ್ಲ. ನಾನು ಇವಾಗ ನಿರ್ಧಾರ ಮಾಡಾಗಿದೆ ಅತ್ತೆ, ನಾನು ಇವನ್ ಜೊತೆಗಿರೋದಿಲ್ಲ. ನನಗೆ ಇವನಿಂದ ಮುಕ್ತಿ ಬೇಕು, ನನಗೆ ವಿಚ್ಛೇದನ ಬೇಕು, ಡೈವರ್ಸ್ ಡೈವರ್ಸ್ ಬೇಕು ನನಗೆ.
ರಮ್ಯಾ, ಹಾಗೆಲ್ಲ ಮಾತಾಡ್ಬಿಡ ರಮ್ಯಾ, ಕೇಳೋದಕ್ಕಾಗಲ್ಲ ನನ್ನ ಕೈಲಿ.
ಅಯ್ಯಯ್ಯಯ್ಯ ಸುಂದ್ರಪ್ಪ, ಏನ್ ಇವ್ಳು ಕೇಳಿದ ತಕ್ಷಣ ಕೊಟ್ಬಿಡಕ್ ಅದೇ ಅಂಗಡಿಲಿರೋ ಮಿಠಾಯಿ ಕೆಟ್ಟೋಯ್ತಾ? <laughs> ಎಷ್ಟ್ ಚೆನ್ನಾಗಿ ಹೇಳ್ತಲ್ಲ ವಿಚ್ಛೇದನ ಬೇಕು ಅಂತ.
ಹೌದತ್ತೆ, ಯಾರು ಏನ್ ಹೇಳಿದ್ರು ಅಷ್ಟೇ, ಏನ್ ಮಾಡ್ಕೊಂಡ್ರು ಅಷ್ಟೇ, ಯಾರಿಗೇನಾದ್ರೂ ಅಷ್ಟೇ, ನನಗೆ ನನ್ನ ಜೀವನನೇ ಮುಖ್ಯ. ನನಗೆ ವಿಚ್ಛೇದನ ಬೇಕಂದ್ರೆ ಬೇಕಷ್ಟೇ. ನೀವ್ ಯಾರು ಕೊಡಿಸ್ತಿಲ್ಲ ಅಂದ್ರೆ ನಾನೇ ಕೋರ್ಟ್ಗೆ ಹೋಗ್ತೀನಿ. ನನಗೆ ಹೆಂಗ್ ತಗೋಬೇಕು, ಇವನಿಂದ ಹೆಂಗ್ ಮುಕ್ತಿ ಪಡ್ಕೋಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಹ್ಮ್, ಇವಾಗೇನು ನಿನಗ್ ವಿಚ್ಛೇದನ ಬೇಕು ಅಷ್ಟೇ ತಾನೆ? ನಿನ್ನ ಹತ್ರ ಅನ್ಸ್ಕೊಂಡು ಯಾವ ಗಂಡಸ್ತಾನೆ ಇರ್ತಾನೆ ಹೇಳು? ಈ ತರ ಎಲ್ಲ ಅನ್ಸ್ಕೊಂಡು ಈ ನಿನ್ ಜೊತೆ ಬಾಳ್ವೆ ಮಾಡಂತ ಕರ್ಮ ಪಾಪ ಈ ಹುಡುಗಂಗೆ ಯಾಕೆ? ಅವನ ಜೀವನ ಇನ್ನೂ ಚೆನ್ನಾಗೇ ಇರ್ತದೆ ನಿನಗಿಂತ. ಏನ್ ನಿನಗೆ ವಿಚ್ಛೇದನ ಬೇಕು ತಾನೆ? ನಾನ್ ಕೊಡಿಸ್ತೀನಿ ನಿನಗೆ.
ಅಯ್ಯೋ ಆಂಟಿ, ಏನ್ ಹೇಳ್ತಿದ್ದೀರಾ ನೀವು?
ಅಯ್ಯ ಸುಮ್ನಿರಪ್ಪ, ನೀನು ಏನು ಮಾತಾಡಬೇಡ, ಸುಮ್ನಿರು.
ಅತ್ತೆ ನೋಡಿ, ಆಮೇಲೆ ಮಾತು ತಪ್ಪಾರ್ದು. ನೀವು ನಿಜ ಹೇಳ್ತಿದ್ದೀರಾ ತಾನೇ? ನನಗೆ ಇವನಿಂದ ಡೈವರ್ಸ್ ಕೊಡಿಸ್ತೀರಾ?
ಹ್ಞೂ ಆಯ್ತು, ಡಿವೋರ್ಸ್ ಕೊಡಿಸ್ತೀನಿ, ಆದ್ರೆ ಒಂದೇ ಒಂದು ಷರತ್ತು.
ಏನದು?
ಒಂದೇ ಒಂದು ವಾರ, ಒಂದೇ ವಾರ ನೀನು ನಿನ್ ಗಂಡ ಇಬ್ರೇ ಇಬ್ರೇ, ಬೇರೆ ಯಾರಲ್ಲ, ಒಟ್ಟಿಗೆ ಒಂದು ಮನೇಲಿ ಇರಬೇಕು. ಆ ಒಂದು ವಾರದಲ್ಲಿ ನೀವಿಬ್ರು ಅರ್ಥ ಮಾಡ್ಕೊಂಡು ಒಂದಾದ್ರಿ ಸರಿ. ಏನೋ ನಿನ್ ಹಣೆ ಬರ ಹಾಳಾಗೋಗಿ ಆ ಒಂದು ವಾರದಲ್ಲೂ ನಿನ್ ಬುದ್ಧಿ ಕಲೀಲಿಲ್ಲ ಅಂದ್ರೆ ನಾನೇ ಮುಂದೆ ನಿಂತ್ಕೊಂಡು ನಿಮ್ಮಿಬ್ರಿಗೂ ವಿಚ್ಛೇದನ ಅಂದಲ್ಲ, ಅದನ್ನ ಕೊಡ್ಸ್ಬಿಡ್ತೀನಿ.
ಒಂದು ವಾರ ಇವನ್ ಜೊತೆಗಾ? ಅಯ್ಯೋ, ನನಗಂತೂ ಒಂದು ಕ್ಷಣ ಕೂಡ ಇರೋಕ್ಕಾಗಲ್ಲ. ಆದರೆ ವಿಚ್ಛೇದನ ಕೊಡಿಸ್ತೀನಿ ಅಂತ ನಮ್ಮ ಅತ್ತೆ ಹೇಳ್ತಿದ್ದೆಲ್ಲ. ನಮ್ಮ ಅತ್ತೆ ಹೇಳಿದ್ಮೇಲೆ ಅಪ್ಪ ಒಪ್ಕೊಂಡೇ ಒಪ್ಕೋತಾರೆ, ಆಮೇಲೆ ಆರಾಮಾಗಿರ್ಬೋದು. ಒಂದು ವಾರ ತಾನೇ, ಹಾಳಾಗೊಬ್ಳಿ ಒಪ್ಕೊಬಿಡೋಣ. ಸರಿ ಅತ್ತೆ, ನಿಮ್ಮ ಷರತ್ತಿಗೆ ನಾನು ಒಪ್ಕೊಂಡಿದ್ದೀನಿ. ಒಂದು ವಾರ ತಾನೇ, ನಾನು ಇರ್ತೀನಿ. ಅಪ್ಪ ಅಮ್ಮ ಎಲ್ಲಿರ್ತಾರೆ?
ಹಾ ಅಮಣಿ, ಇಲ್ಲಲ್ಲ, ನಮ್ಮ ಹಳ್ಳಿನಲ್ಲಿ ಒಂದು ಹಳೇ ಮನೆ ಐತಲ್ಲ, ಗೊತ್ತಾ?
ಹಾ.
ಹಾ, ಅದೇ ಹಳೇ ಮನೆಯಲ್ಲಿ ಇಬ್ರು ಇರ್ಬೇಕು.
ಏನು, ಆ ಹಳೆ ಮನೆಲ್ಲ? ಅಲ್ಲತ್ತೆ, ಅಲ್ಲಿ ಇರಕ್ಕಾಗಲ್ಲ ಅಂತ ನೀವೇ ಬೇರೆ ಮನೆ ಮಾಡ್ಕೊಂಡಿದ್ದೀರಲ್ವಾ? ನಾವೇ ಅಲ್ಲಿ ಇರಕ್ಕಾಗತ್ತೆ?
ಇರಬೇಕು, ಅದೇ ಕಷ್ಟ ಸುಖ ಅಂದ್ರೆ. ಕಷ್ಟದಲ್ಲಿ ಸುಖ ಕಾಣೋದು ಅಂತಾರಲ್ಲ, ಅದೇ.
ಇರಿ, ಒಂದು ವಾರ ಟೈಮ್ ನಿಮ್ಗೆ. ಏನಪ್ಪ ರಂಗಣ್ಣ, ಒಪ್ಕೆನಾ ನಿಂಗೆ?
ಹಾ ಆಂಟಿ, ರಮ್ಯನ್ ಜೊತೆಗೆ ಒಂದು ವಾರ ಅಲ್ಲ, ಇಡೀ ಜೀವನನೇ ಎಲ್ಲಿ ಒಂದು ಬೀದಿಲಿ ಕಳಿತೀನಿ ಅಂದ್ರೂ ನನಗೆ ಏನು ತೊಂದರೆ ಇಲ್ಲ.
ಅಯ್ಯೋ ನಿಂದೊಳ್ಳೆ ಕಣಪ್ಪ, ಒಂದ್ ವಾರ ಇರು, ನೋಡೋಣ ಏನಾಗ್ತದೆ. ನಡಿ ಇವಾಗ ಗಂಟು ಬುಟ್ಟೆ ಕಟ್ಕ, ಇವತ್ತಿಂದಲೇ ಶುರು.
ಆಯ್ತು, ಬರ್ತೀನಿ. ಒಂದ್ ವಾರ ತಾನೇ, ಒಂದೇ ವಾರ.
ಅಯ್ಯಯ್ಯಯ್ಯ, ಆಯ್ತು ಬಾರೆ, ಒಂದ್ ವಾರನೇ. ಬೇಗ ಬೇಗ ಬಟ್ಟೆ ಬರೆ ಎಲ್ಲ ತುಂಬ್ಕೊಂಡ್ ಬಾ. ಆಮೇಲೆ ಈ ವೇಷಭೂಷಣ ಎಲ್ಲ ತೆಗ್ದಿಕ್ಕು, ಹಳ್ಳಿನವ್ರು ಏನಿಲ್ಲ ಮೇಲೆ ಪಟಾರ್ ಪಟಾರ್ ಅಂತ ಕೊಟ್ಟು ಬಿಡ್ತಾರೆ. ನಡಿ ರಂಗಣ್ಣ, ನಡಿ.
ಛೇ, ಇವನಿಂದ ನಾನಿನ್ನು ಏನೇ ಎಲ್ಲ ಅನ್ಭವಿಸ್ಬೇಕು. ಈ ಚೆನ್ನಾಗಿರೋ ಮನೆ ಇದ್ರೂ ನೆಮ್ಮದಿಯಾಗಿರೋ ಹಾಗಿಲ್ಲ. ಏನು ಮಾಡೋಕ್ಕಾಗತ್ತೆ, ಒಂದು ವಾರ ತಾನೇ, ಹೆಂಗಾದ್ರೂ ಅಡ್ಜಸ್ಟ್ ಮಾಡ್ಕೊಂಡು ಇದ್ದು ಬಿಡ್ತೀನಿ. ಆಮೇಲೆ ನಾನೇ ರಾಣಿ ಈ ಮನೆಗೆ, ನನ್ಗೆ ಯಾರು ಕೇಳಂಗಿಲ್ಲ, ಯಾರು ಹೇಳಂಗಿಲ್ಲ. ಇವನಿಂದ ಮುಕ್ತಿ ತಗೊಂಡು ಆರಾಮಾಗಿ ಇದ್ದು ಬಿಡ್ತೀನಿ, ತಿನ್ಕೊಂಡು ಉಣ್ಕೊಂಡು. ಮದುವೆ ಅನ್ನೋ ಸವಾಸನೆ ಬೇಡ.
ಆ- ಆ- ಆಂಟಿ ನಿಂತ್ಕೊಳ್ಳಿ ಆಂಟಿ. ಅಲ್ಲ, ಯಾಕೆ ಹಿಂಗೆ ಹೇಳಕ್ ಹೋದ್ರಿ ನೀವು? ಒಂದು ವಾರ ಆದ್ಮೇಲೆ ನೀವೇ ಒಪ್ಕೊಂಡ್ಬಿಟ್ರಲ್ಲ ವಿಚ್ಛೇದನ ಕೊಡಿಸ್ತೀನಿ ಅಂತ, ಯಾಕಂಟಿ ಹಿಂಗೆ ಮಾಡಕ್ ಹೋದ್ರಿ?
ಏನು ಪಿಚ್ಚದನ?
ಹೌದು ಅತ್ತೆ, ಇವರು ಒಂದು ವಾರ ನಮಗೆ ಟೈಮ್ ಕೊಟ್ಟಿದ್ದಾರೆ ಇಬ್ರು ಜೊತೆಲಿರ್ಬೇಕು ಅಂತ. ಆ ಒಂದು ವಾರದಲ್ಲಿ ಇಬ್ರು ಒಂದಾಗ್ಲಿಲ್ಲ ಅಂದ್ರೆ ಇಬ್ರಿಗೂ ವಿಚ್ಛೇದನ ಕೊಡಿಸ್ತೀನಿ ಅಂತ ಮಾತು ಕೊಟ್ಬಿಟ್ಟಿದ್ದಾರೆ.
ಅಯ್ಯೋ ಸಾವಿತ್ರಿ, ಎಂತ ಕೆಲಸ ಮಾಡಿದೆ ನೀನು? ಆ ನನ್ನ ಮಗಳು ಹಠ ಮಾರಿ ಒಂದ್ ವಾರ ತಾನೇ ಸಹಿಸ್ಕೊಂಡು ಇದ್ಬಿಡೋಣ ಅಂತ ಅಂದ್ಬಿಟ್ಟು ಹ್ಞೂ ಅಂತ ಅಂದಿರ್ತಾಳವಳು. ಇವರಿಬ್ರು ದೂರ ಆಗೋದು ನಮ್ಗೆ ಇಷ್ಟ ಇಲ್ಲ ಸಾವಿತ್ರಿ.
ಅಯ್ಯ ಅದಕ್ಕೆ ಅದಕ್ಕೆ ಯಾಕೆ ಹಿಂಗೆ ಗಾಬರಿ ಆಗ್ತೀರಾ ಅಂತ ಏನ್ ಹೇಳಿದ ತಕ್ಷಣ ಕೊಡ್ಸೇ ಬಿಡ್ತೀನಾ?
ಅಂದ್ರೆ ಏನ್ ನಿನ್ ಮಾತಿನ ಅರ್ಥ?
ನೀವೇನು ಯೋಚನೆ ಮಾಡಬೇಡಿ, ಅದಕ್ಕೆ ನಾನು ಇದೀನಿ. ಇದರಿಂದ ಏನೋ ಒಂದು ಉಪಾಯ ಇದ್ದೇ ಇರ್ತದೆ, ನಾನು ಮಾಡೇ ಮಾಡಿರ್ತೀನಿ. ಆರಾಮಾಗಿರಿ.
ಅಂದ್ರೆ ಇವ್ರು ಎಲ್ಲಿರ್ಬೇಕು ಅಂತ?
ನಮ್ಮೂರಲ್ಲಿ ಹಳೆ ಮನೆ ಐತಲ್ಲ, ಅಲ್ಲಿ ಕರ್ಕೊಂಡು ಹೋಗ್ತೀನಿ. ಒಪ್ಕೊಂಡವಳೆ. ನೀವು ಅವಳ ಬಗ್ಗೆ ಚಿಂತೆ ಬಿಟ್ಬಿಡಿ. ಒಂದು ವಾರ ಒಂದು ವಾರದಲ್ಲಿ ಅವಳು ಕಲಿತಾಳಲ್ಲ ಪಾಠ, ಆ ಪಾಠ ಅವಳ ಜೀವನನೇ ಬದಲಾಯಿಸ್ತದೆ. ಹಾ, ನನ್ನ ಮಾತು ಕೇಳಿ ಅದಕ್ಕೆ ಅಣ್ಣ, ನೀನೇನು ನೊಂದ್ಕೊಂಬೇಡ, ಅವಳ ಬಗ್ಗೆ ಆ, ಹೆಚ್ಚು ಯೋಚನೆ ಮಾಡ್ಬೇಡ. ಆಮೇಲೆ ನೋಡು ಮತ್ತೆ ಆಟಡಿಕ್ ಪಟಡಿಕ್ ಆದದ ಆಮೇಲೆ ಅಂತ ಕೆಲಸ ಮಾಡ್ಕೋಬೇಡ ಅಣ್ಣ. ಇರೋದೊಬ್ಬ ಅಣ್ಣ ನೀನು, ನೀನ್ ಚೆನ್ನಾಗಿರ್ಬೇಕು ಅಣ್ಣ. ನನ್ನ ತವ್ರ ಮನೆ ಅಂತ ಇರೋದು ಇದೊಂದೇ, ನೀನ್ ಒಬ್ನೇ ಇರೋದು ನನಗೆ. ನಿನಗೂ ಏನಾರು ಹೆಚ್ಚು ಕಮ್ಮಿ ಆದ್ರೆ ನಾನು ಏನ್ ಮಾಡ್ಲಿ ಹೇಳು? ನಿನ್ ಮಗಳ ಜೀವನ ಸರಿ ಮಾಡೋ ಜವಾಬ್ದಾರಿ ನಂದು.
ಅಲ್ಲ ಕಣಮ್ಮ ಸಾವಿತ್ರಿ, ಏನು ತೊಂದರೆ ಆಗಲ್ಲ ಅಲ್ವೇನಮ್ಮ? ಅಲ್ಲ, ಅವಳು ಸ್ವಲ್ಪ ಹಠಮಾರಿ, ಗಂಡನ ಮನೇಲೆ ಒಂದು ನಾಲ್ಕೈದು ದಿನ ಇದ್ದು ಅವಳು ಹೊಂದ್ಕೊಳ್ಳಿಲ್ಲ ಅಲ್ಲಿ. ಇವಾಗ ಇಬ್ಬರೇ ಇದ್ರೆ ಏನಾದ್ರು ಕಿತ್ತಾಡ್ಕೊಂಡು ಪತ್ತಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಪಾಪ ಅಳಿಯಂದ್ರು ತುಂಬ ಸಾಫ್ಟು.
ನನಗೆ ಗೊತ್ತಣ್ಣ, ಪಾಪ ರಂಗಣ್ಣ ಬಹಳ ಸಾಫ್ಟು ಅಂತ ನಂಗೆ ಗೊತ್ತು. ಪಾಪ ಅವಳು ಅಷ್ಟು ಅವಮಾನ ಮಾಡ್ತಿದ್ರು ಇವಳು ಇವರು ಪಾಪ ಸಮಾಧಾನ ಮಾಡ್ತಾ ನಿಂತಿದ್ರು. ಅಲ್ಲ ಕಣಪ್ಪ ರಂಗಣ್ಣ, ಆ ಅವಳು ಹೆಂಡತಿ ಯಾಕೆ ಅಷ್ಟೊಂದು ಅವಮಾನ ಮಾಡ್ತಿದ್ರು ಸುಮ್ಮನೆ ನಿಂತಿದ್ಯಲ್ಲ ನೀನು? ಹಾ, ತಿರ್ಗಿಸ್ ಮಾತಾಡೋದ್ ಬಿಟ್ಟು ಹಿಂಗ್ ಮಾಡ್ರೆ ಕಣಪ್ಪ ಸದ್ರ ಮಾಡ್ಕೊಳ್ಳೋದು. ಹಾ,
ಅದು ಹಾಗಲ್ಲ ಆಂಟಿ, ಎಷ್ಟೇ ಆದರೂ ನಾನು ಅವಳು ನನ್ನ ಹೆಂಡತಿ, ಸುಖವಾಗಿ ಬೆಳೆದಿದ್ದಾಳೆ, ಕಷ್ಟ ಅನ್ನೋದು ಗೊತ್ತಿಲ್ಲ ನನಗೆ. ಅವಳಿಗೆ ಏನು ಗೊತ್ತಿಲ್ಲ, ಕಷ್ಟ ಅನ್ನೋದು ತೋರಿಸಿಲ್ಲ ಅಂತ ಅಂದ್ಬಿಟ್ಟು ನನಗೆ ಅವಳು ಕಷ್ಟ ಕೊಡೋದು ನನಗೆ ಇಷ್ಟ ಇಲ್ಲ. ಅವಳು ನನ್ನ ಜೊತೆ ಖುಷಿಯಾಗಿದ್ದರೆ ಸಾಕು ನನಗೆ.
ಹ್ಮ್, ನನಗೂ ಅರ್ಥ ಆಗ್ತದೆ ಕಣಪ್ಪ. ಏನ್ ಮಾಡ್ತೀಯ, ಒಳ್ಳೆ ಮನ್ಸವ್ರಿಗೆ ಒಳ್ಳೇದಾಗಲ್ಲ ಅಂತ. ಅವಳೇನು ಕೆಟ್ಟವಳಲ್ಲ.
ಅವಳು ಒಳ್ಳೆಯವಳೆ, ಒಂಚೂರು ಹಠ ಮಾರಿ, ನಮ್ಮ ಕಾವಿನಂಗಲ್ಲ. ಏನು ಮಾಡ್ತೀಯಾ, ಸರಿ ಹೋಗ್ತಾಳೆ ತಗ, ಒಂದು ವಾರದಾಗ ಎಲ್ಲ ಸರಿ ಹೋಗ್ತದೆ. ನೀನೇನು ಯೋಚನೆ ಮಾಡಬೇಡ, ನಾನು ಹೆಂಗೆ ಹೇಳ್ತೀನೋ ಹಂಗೆ ಹಂಗೆ ಮಾಡ್ಕೊಂಡಿರೋ ಸರಿ ಹೋಗೇ ಹೋಗ್ತದೆ. ನನ್ನ ಮಾತು ಕೇಳು ಅಷ್ಟೇ. ನಾನು ಹೇಳಿದ್ದಕ್ಕೆ ಹ್ಞೂ ಅನ್ಕೊಂಡು ಹೋಗು, ನಾನು ಹೇಳಿದ್ದನ್ನು ಮಾಡ್ಕೊಂಡು ಹೋಗು. ಅದು ಬೇಡ ಇದು ಬೇಡ ಅಂತ ಏನು ಹೇಳಕ್ ಹೋಗ್ಬೇಡ, ಸರಿ ಹೋಗ್ತದೆ. ದಾರಿಗೆ ತತ್ತೀನಿ ಅವಳನ್ನ. ನನ್ನ ನಮ್ಮ ಅಣ್ಣನ ಮಗಳು ಖುಷಿಯಾಗಿರೋದು ನನಗಿಷ್ಟ ಇಲ್ವಾ? ಅವಳ ಜೀವನ ಕಟ್ಕೊಳ್ಳೋದು ನನಗಿಷ್ಟ ಇಲ್ವಾ ಹೇಳು?
ಸರಿ ಆಂಟಿ, ನೀವು ಹೆಂಗೆ ಹೇಳ್ತೀರೋ ಹಂಗೆ ಕೇಳ್ತೀನಿ.
ಹ್ಞೂ ಅಷ್ಟು ಮಾಡು. ಇವಾಗ ಬತ್ತಾಳವಳು, ನೀನು ಬಟ್ಟೆ ಬರೆ ಎಲ್ಲ ತಗೊಂಬಿಡು. ಏನದಕ್ಕೆ ನಾ ಇವತ್ತು ಬಂದೆ, ಇವತ್ತೇ ಹೋಗ್ತಿದ್ದೀನಿ. ನಾನೇನೋ ಅನ್ಕೊಂಡು ಬಂದೆ, ಇಲ್ಲೇ ಒಂದು ವಾರ ಇರೋಣ ನೋಡೋಣ, ಅವಳಿಗೆ ಬುದ್ಧಿ ಹೇಳೋಣ ಬೈದ್ಗೀದು ಅಂತ. ಆದರೆ ಯಾಕೋ ಇದು ಸರಿ ಹೋಗ್ತಾ ಇಲ್ಲ ಪರಿಸ್ಥಿತಿ. ಅವಳಂತೂ ಮಂಡಿಡ್ದು ನಿಂತ್ಕೊಂಬಿಟ್ಟವಳೆ, ಬಿಟ್ಟೇ ಬಿಡಬೇಕು ಅಂತ. ಯಾರೇನೇ ಹೇಳಿದ್ರು, ಏನೇ ಬೈದ್ರು, ಏನೇ ಶಿಕ್ಷೆ ಕೊಟ್ರು ಅವಳು ಯಾಕೋ ಹೇಳಂಗೆ ಕೇಳಂಗೆ ಕಾಣ್ತಿಲ್ಲ. ಅದಕ್ಕೇನೆ ನಾನು ಈ ನಿರ್ಧಾರ ಮಾಡಿರೋದು ಒಳ್ಳೇದೇ ಅಂತ ಅನ್ನಿಸ್ತೈತೆ. ಒಂದು ಜೀವನ ಸರಿ ಮಾಡೋಕ್ಕೆ ಒಂದೊಂದ್ಸತಿ ನಾವು ಈ ಥರ ನಿರ್ಧಾರಗಳು ತಗೋಬೇಕಾಗ್ತದಲ್ಲ, ಅದಕ್ಕೆ ಅದಕ್ಕೇನೆ ನೀವೇನು ಯೋಚನೆ ಮಾಡಬೇಡಿ. ಒಂದು ವಾರ ತಾನೇ ನಿಮ್ಮ ಮಗಳು ಬಿಟ್ಟಿರೋಕೆ ನಿಮ್ಗೇನು ಕಷ್ಟನಾ? ಅವಳೇನು ಬೇರೆ ಜೊತೆಗಿರ್ತಾಳ, ಗಂಡನ ಜೊತೆಗಿರ್ತಾಳಪ್ಪ. ಅವಳ ಸಂಸಾರ ಸರಿ ಹೋಗ್ಬೇಕಂದ್ರೆ ಗಂಡ ಹೆಂಡತಿ ಇಬ್ಬರನ್ನೇ ಬಿಡಬೇಕು, ಆಗ್ಲೇ ಸರಿ ಹೋಗೋದು. ಇದೆಲ್ಲ ಸೂಕ್ಷ್ಮ ವಿಷಯಗಳು ನಿಮ್ಗೆ ಗೊತ್ತಾಗೋದಿಲ್ಲ. ಆ ಮಕ್ಕಳು ಮಕ್ಕಳು ಅಂತ ಅಂದ್ಬಿಟ್ಟು ಮುದ್ದಾಗಿ ಬೆಳೆಸ್ಬಿಟ್ಟು ನನ್ನ ಜೊತೆ ಕಳ್ಸಿದ್ದಿದ್ದೆ ಚಿಕ್ಕ ವಯಸ್ಸಲ್ಲಿ, ಚೆನ್ನಾಗಿ ಮಾಡಿಸ್ತಿದ್ದೆ ಎಲ್ಲಾನು. ಇಷ್ಟೊತ್ತಿಗೆ ಯಾಕನೆ ಇದನ್ನ ತೋರ್ ಮನೇಲಿ ಫಸ್ಟ್ ಮದುವೆ ಮಾಡ್ಕೊಂಡು ಹೋದ್ರೆ ಸಾಕಪ್ಪ ಅನ್ನಂಗೆ ಆಗಿರೋದು. ನೀವು ಮುದ್ದು ಮಾಡಿ ಮುದ್ದು ಮಾಡಿ ಎಲ್ಲ ಕೆಲಸ ನೀನೇ ಮಾಡ್ಕೊಂಡು ಏನದಕ್ಕೆ ನೀನು ಈಗ ಮಾಡಿ ಮಂಡಿಡ್ಸ್ ಕೂರ್ಸಿದ್ಯಾ? ಅವಳು ಅದಕ್ಕೆ ಹತ್ತು ಇಲ್ಲ ಇತ್ತು ಇಲ್ಲ ಹೇಳಿದ ಮತ್ತೆ ಕೇಳೋದು ಬಿಟ್ಬಿಟ್ಟವಳೆ. ಇಷ್ಟ ಬಂದಂಗೆ ಯಾಕೋ ಎಲ್ಲ ಮಾಡಿರ್ತೀಯಪ್ಪ ನೀನು. ಅಡುಗೆ ಮಾಡ್ಕೊಡ್ತೀಯ, ನೀರು ತಂದು ಕೊಡ್ತೀಯ, ಹಾಲು ತಂದು ಕೊಡ್ತೀಯ, ಎಲ್ಲನೂ ತಂದು ತಂದು ಮುಂದಕ್ಕೆ ಇಕ್ಕಿದ್ರೆ ಇನ್ನೇನು ಮಾಡ್ತಾಳೆ ಹೇಳು? ಅದೇ ಸುಖ ಬಯಸ್ತಾಳೆ. ಹೇಗೆ ಇವಳು ಚಾಕ್ರಿ ಮಾಡ್ಕೊಂಡು ಕೂತ್ಕೊಳ್ಳೋಕೆ ಈ ನಮಗೆ ನಂಗೆ ವಯಸ್ಸಿದ್ದದ, ನಮಗೂ ವಯಸ್ಸಾಗ್ತೈತೆ. ನೋಡ್ಕೊಂಡ್ರೆ ಅವ್ಳ ಸಂಸಾರ ಅವಳು ನೋಡ್ಕೊಬೇಕು. ಮುಂದಕ್ಕೆ ಯಾರಪ್ಪ ಇರ್ತಾರೆ? ನೀವು ಇನ್ನೆಷ್ಟು ವರ್ಷ ಇರ್ತೀರಾ? ನೀವು ಹೋದ್ಮೇಲೆ ಅವಳು ಯಾರು ನೋಡ್ಕೋತಾರೆ? ಹಾಂ, ಅದನ್ನ ಯೋಚನೆ ಮಾಡ್ಬೇಕಲ್ವ ಅವಳು?
ಹೌದು ಸಾವಿತ್ರಿ, ನನಗೂ ಅವಳು ಅವಳ ಗಂಡನ ಜೊತೆ ಸಂಸಾರ ಮಾಡ್ಕೊಂಡು ಚೆನ್ನಾಗಿರ್ಬೇಕಂತಾನೆ ಇಷ್ಟ. ಹೌದು, ಎಲ್ಲ ಅಪ್ಪ ಅಮ್ಮನೂ ಅದೇ ಅಲ್ವಾ ಇಷ್ಟಪಡೋದು. ಹೆಂಗ ಅವಳು ಸರಿ ಮಾಡ್ಕೊಂಡ್ರೆ ಅವಳ ಸಂಸಾರನ ಸಾಕು. ನಮ್ಮ ಕಾವ್ಯನ ಥರ ಅಚ್ಚುಕಟ್ಟಾಗಿ ಸಂಸಾರ ಮಾಡ್ಕೊಂಡು ಹೋದ್ರೆ ಸಾಕು.
ಎಲ್ಲ ಆಗ್ತದೆ, ನಾನು ಇದ್ದೀನಿ. ನಾನು ಏನು ಹೆಚ್ಚು ಕಮ್ಮಿ ಅದ ನೋಡ್ಕೊತೀನಿ, ನಾನು ಅಲ್ಲೇ ಇರ್ತೀನಲ್ಲ ಹಳ್ಳಿನಲ್ಲೇ. ಹಾಂ, ಇನ್ನೆಷ್ಟು ದೂರ ಐತೆ ಹಳೆ ಮನೆಗೂ ನಮ್ಮ ಮನೆಗೂ? ಇರ್ತಾರೆ ಬಿಡು. ಹಾಂ ಸರಿನೇನಣ್ಣ, ನಾವಿನ್ನು ಹೊರಡ್ತೀವಿ. ಅವಳು ರೆಡಿ ಆಗ್ತಾಳೆ, ಬತ್ತಾಳೀಗ, ಕರ್ಕೊಂಡು ಹೋಗ್ತೀನಿ ಬಸ್ನಲ್ಲಿ.
ನಡೆಯತ್ತೆ ಹೋಗೋಣ.
ವಾ, ರೆಡಿಯಾಗಿ ಬಂದ್ಬಿಟ್ಟ? ಎಲ್ಲ ತಗೊಂಡಿದ್ಯಾ ತಾನೇ? ಆಮೇಲೆ ಒಂದು ವಾರ ಗಂಟೆ ಅದಿಲ್ಲ ಇದಿಲ್ಲ, ನಾನು ಹೋಗ್ಬೇಕು, ನಮ್ಮ ಅಮ್ಮನ ಮನೆಗೆ ತರಬೇಕು, ಇವೆಲ್ಲ ಮಾತಿಲ್ಲ ಆಮೇಲೆ ಅಮಣಿ.
ಅಯ್ಯೋ ಇಲ್ಲ ಅತ್ತೆ, ಎಲ್ಲ ತಗೊಂಡಿದ್ದೀನಿ ನಾನು.
ಹ್ಞೂ, ಆಮೇಕಿನ್ನ ನೋಡ ಆಮೇಲೆ. ಹಾಂ ಸರಿ ಬಾ, ನಡೀರಿ. ಸರಿ ಅಣ್ಣ, ಅದಕ್ಕೆ ಹೋಗಿ ಬರ್ತೀವಿ.
ಸರಿ ಅತ್ತೆ ಮಾವ, ಹೋಗಿ ಬರ್ತೀವಿ.
ಸರಿನಪ್ಪ, ಸರಿ ಆಯ್ತು, ಹೋಗಿ ಬನ್ನಿ.
ಸರಿ ಅಳಿ ಅಂದ್ರೆ ಹುಷಾರು, ಹೋಗಿ ಬನ್ನಿ, ಹೋಗಿ ಬನ್ನಿ.
ಅಪ್ಪ ನಾನು ಹೋಗ್ತೀನಿ. ಏ ರಮ್ಯಾ, ಹೋಗ್ತೀನಿ ಅನ್ಬೇಡ ಕಣೆ, ಹೋಗಿ ಬರ್ತೀನಿ ಅಂತ ಹೇಳು. ಒಳ್ಳೆ ಜೀವನ ಮಾಡಕ್ಕಂತ ಹೋಗ್ತಿದ್ಯಾ, ಒಳ್ಳೆ ಪಾಠ ಕಲಿಯಕ್ಕಂತ ಹೋಗ್ತಿದ್ಯಾ, ಒಳ್ಳೆ ಒಳ್ಳೆ ದಾರಿಲಿ ಹೋಗಮ್ಮ. ಹಿಂಗೋ ನಿನ್ನ ಭವಿಷ್ಯ ಸರಿ ಹೋದ್ರೆ ಸಾಕು ಕಣೆ ಈ ಒಂದು ವಾರದಲ್ಲಿ. ನಿಮ್ದೊಳ್ಳೆ ನನಗೆ ಬರೀ ಸೇರ್ಸಕ್ಕೆ ನೋಡ್ತೀರಾ ಯಾವಾಗ್ಲೂ. ನಾನು ಹೋಗ್ತಿರೋ ಸೇರಕ್ಕಲ್ಲ, ಮುರ್ಕೊಳಕ್ಕೆ. ಸರಿ ಸರಿ, ನಾನು ಹೋಗ್ತೀನಮ್ಮ, ಹೋಗಿ ಬರ್ತೀನಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಹೊಸ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ, ನಮ್ಮ ರಮ್ಯಾ ಆ ಗಂಡನ ಜೊತೆ ಹೇಗೆ ಹೊಂದ್ಕೋತಾಳ, ಇಲ್ಲ ಡಿವೋರ್ಸ್ ಮಾಡ್ಕೋತಾಳ, ಅವರಿಬ್ಬರ ಜೀವನ ಒಂದು ವಾರದಲ್ಲಿ ಹೇಗೆ ಸರಿ ಹೋಗುತ್ತಾ ಇಲ್ವಾ, ಹಳ್ಳಿ ಜೀವನ ಅವಳಿಗೆ ಯಾವ ರೀತಿ ಆ, ಕಲಿಸುತ್ತೆ ಪಾಠನ ಜೀವನ ಅನ್ನೋದನ್ನು ನೋಡಬೇಕು ಅಂತಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವೀಡಿಯೋಸ್ಗೋಸ್ಕರ ಕಾಯ್ತಾ ಇರಿ, ಫಾಲೋ ಮಾಡ್ತೀರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ. ಬಾಯ್.